ಹಲೋ.
ಅವ್ರೆ, ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಮಾತಾಡ್ತಿರೋದು, DPK Paramesh ಅಂತ.
ಹ್ಮ್ ಹ್ಮ್ ಹೇಳಿ.
ಅದೇನು ಗಿರೇಬಪಾಳ್ಯದ್ದು ಸ್ಕೂಲ್ದು ಆ ರೀತಿ ಇದೆಯಲ್ಲ, ನೀವು ಆ ಕಡೆ ಎಲ್ಲ ಒಂಚೂರು ಗಮನ ಹರಿಸಿಲ್ವಾ ಯಾವಾಗ್ಲೂ?
ಅದಕ್ಕೆ ಡ್ರೈನ್ ಮಾಡಿಸ್ತಿದೀವಲ್ಲ ಒಳಗಡೆ ಹೊಸದಾಗಿ.
ಯಾವಾಗ ನಿಂದ ಮಾಡ್ತಾ ಇರೋದು?
ಈ ಕಡೆ ನಮ್ಮ ಮೈನ್ ರೋಡ್ ಇದೆಯಲ್ಲ, ಯಾವ್ದು ಬಸ್ ರೂಟು, ಆ ಕೆವಿಯಿಂದ ಅಕ್ಷಯ ಬಿಡಾರ್ ಹೋಗ್ತದಲ್ಲ, ಆಮೇಲೆ ಪೂಜೆ ಆಯ್ತಲ್ಲ, ಅದು ರೋಡ್ ಶುರು ಮಾಡ್ತಿದಾರೆ.
ಹಾ. ಹ್ಮ್. ಹಾ. ಹಾ.
ಅದರಲ್ಲೇ ಆ ಗಿರಿಯಪ್ಪ ಸ್ಮಶಾನ ಇದೆಯಲ್ಲ ನಿಮ್ದು ಈ ಕಡೆ ಇದ್ರದ್ದು ಕಾಂಪೌಂಡ್, ಅಲ್ಲಿಂದ ಶುರುವಾಗಿ ಈ ಕಡೆ ಪಳ್ಯ ಇದ್ರ ತನಕ ಒಂದ್ ಸೈಡ್ ಬರುತ್ತೆ.
ಹಾ. ಹಾ. ಹ್ಮ್.
ಆ ಇದ್ರೊಳಗಡೆಯಿಂದ ಆ ಕಡೆ ಮೂರಿಂದ ಇಲ್ವಲ್ಲ, ಆ ಕಡೆ ಮೇಲ್ಗಡೆ ಲೆಫ್ಟ್ ಸೈಡ್.
ಅಲ್ಲಿ ಮಕ್ಳಿಗೆ ಅಲ್ಲಿ ವಾಸನೆ ನೀರ್ ಕುಡ್ದು ಅಲ್ಲೆಲ್ಲ ಗಬ್ನ ಆಡ್ತಾ ಇದೆ ಅಷ್ಟೊಂದು ಇದೆಲ್ಲ.
ಅಲ್ಲಿ ನೀರು ಇದಾಗ್ತಿಲ್ವಲ್ಲ, ಅದಕ್ಕೆ ಪರ್ಮನೆಂಟ್ ಆಗಿ ಡ್ರೈನೇಜ್ ಮಾಡಿಸ್ತಿದೀವಿ ಅದನ್ನ.
ಈಗ ಇದು ಇದೇನ್ ಮಾಡಿದ್ರಿ, ಇದು ಕಾಂಕ್ರೀಟ್ ರಸ್ತೆ ಇದೇನ್ ಮಾಡಿದ್ರಿ? ಈಗ ಇದಕ್ಕೆಲ್ಲ ಪ್ರತಿಭಟನೆಗಳು ಮಾಡಿ ಚೀಮಾರಿ ಹಾಕ್ಬೇಕಾ?
ಕಾಂಕ್ರೀಟ್ ಟೆಂಡರ್ ಆಗಿದೆ. ಯಾವ್ದು ನಿಮ್ಮನೆ ರೋಡ್ ಅಲ್ವಾ?
ಹಾ.
ನಿಮ್ಮನೇದು ಆಗಿದೆ, ಟೆಂಡರ್ ಆಗಿದೆ,
1.5 ವರ್ಷ ಆಯ್ತಲ್ಲ ಸಂಜಯ್ ಅವ್ರೆ,
ಟೆಂಡರ್ ಆಗಿದೆ.
ಆಗಿದೆ, ಯಾವಾಗ ಮಾಡೋದು?
ಅದು ನಿಮ್ಮ ಇದೆಯಲ್ಲ ಯಜಮಾನ ಸ್ಟೋರ್ ಎದುರುಗಡೆ ಒಂದು ರೋಡು ಪೆಂಡಿಂಗ್ ಇತ್ತು.
ಹಾ. ಹ್ಮ್.
ಇದು ಅದೇ ವರ್ಕ್ ಅಲ್ಲಿ ಇದು ಇದಾಗಿರ್ಲಿಲ್ಲ.
ಹ್ಮ್.
ಯಾವ್ದು ಹೇಳಿ, ನಾವು ಲಾಸ್ಟ್ ಟೈಮ್ ಮಾಡಿದಾಗ ಆ ಕಡೆ ಒಂದು ಎಲ್ ಶೇಪ್ ಅಲ್ಲಿ ಒಂದು ರೋಡ್ ಬಿಟ್ಟಿದ್ವಿ, ಅಂದ್ರೆ ಇದು ಯೂಜುಡಿ ಆಗಿರ್ಲಿಲ್ಲ ಅಂತ ಒಂದೇ ಒಂದು ಪೀಸು, ಅದು ಯೂಜುಡಿಗೆ ಕಾಯ್ತಾ ಇದೀವಿ ಅಷ್ಟೇ.
ಹಾ. ಹಾ.
ಅದು ಎಲ್ಲ ಅದು ನಿಮ್ದು ಅದು
ಈಗ ಅದು ಆಗದೇ ಇಲ್ಲಪ್ಪ, ಅದು ಮಾಡದೇ ಇಲ್ಲ. ಅದಕ್ಕಂದ್ಬಿಟ್ಟು ಈಗ 1.5 ವರ್ಷದಿಂದ ನೀವು ಈ ರೀತಿ ಬೇಜವಾಬ್ದಾರಿ ನಡವಳಿಕೆ ತೋರಿಸ್ತಾ ಇದ್ರಲ್ಲಿ ಹೆಂಗೆ ಇದು?
ಇಲ್ಲ ಇಲ್ಲ, ಈಗ ಆಗಿರೋದು ಲಾಸ್ಟ್ ಒಂದು 10 ಡೇಸ್ ಆಗಿದೆ.
ನಮ್ಮ ಹೋರಾಟಗಳು ಇಷ್ಟೆಲ್ಲ ನೋಡಿ ನೀವು ಈ ರೀತಿ ಮಾಡ್ತಾ ಇದ್ರಲ್ಲಿ ಹೆಂಗೆ ನೀವು ಅಧಿಕಾರಿಗಳು? ನಾವು ಎಷ್ಟಾರಿ ನಾವು ಭಯವ ಅಧಿಕಾರಿಗಳಿಗೆ ಹೇಳಿ ನೀವು.
ಅವತ್ತೇ ಹೇಳದ್ನಲ್ಲ ನಿಮ್ಗೆ, ನಿಮ್ಮ ರೋಡ್ ನಾನು ತಗೊಂಡಿದ್ದೀನಿ ಅಂತ.
ಹಾ.
ತಗೊಂಡಿದ್ದೀನಿ, ಟೆಂಡ್ರು ಆಗಿ ಹೋಗಿದೆ, ಇದು ಆಗಿದೆ. ಅದು UGD ಅವರು ಮಂಜಣ್ಣ ಮಾಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ವೇಟ್ ಮಾಡಿದ್ರು.
ಹಾ.
ಮಾಡ್ಲಿಲ್ಲ ಅಂತೇಳಿ ಈಗ 10 ಡೇಸ್ ಆಗಿದೆ ವರ್ಕ್ ಆರ್ಡರ್ ಆಗಿ.
ಹಾ. ಈಗ ಎಷ್ಟು ದಿವಸ ಶುರು ಮಾಡ್ತೀರಾ?
ನಿಮ್ದು ನಿಮ್ಮ ಪಕ್ಕದ ಬೀದಿದು ಅವ್ರ ಕೊಯ್ಕತ್ತೇನೆ, ಕಾಂಕ್ರೀಟ್ ಒಂದು ಶುರು ಮಾಡಿಸ್ಕೊಡ್ತೀನಿ ನಿಮ್ಗೆ ಬೇಗ. ಟಾರು ಆಮೇಲೆ ಅವ್ರದ್ದು ಇದಾದ್ಮೇಲೆ
ಇದೊಂದು ಶುರು ಮಾಡಿಸ್ಕೊಡಿ ಪಾಪ. ಇಲ್ಲಿ ವಯಸ್ಸಾದವ್ರು 3-4 ಜನ ಮುದುಕಿರವ್ರೆ, ಅಲ್ಲಿ ಹೋಗಕ್ಕೆ ಬಾಳಕ್ಕೆ ಸ್ಕೂಟರ್ ಪಾಟ್ರ್ ಎಲ್ಲ ಮಳೆ ಬಂದ್ರೆ ನೀರ್ ನಿಂತ್ಕೊತದೆ. ಹಾ, ನಾವ್ ಇಡೀ ರಾಜ್ಯವೆಲ್ಲ ಹೋರಾಟ ಮಾಡ್ತೀವಿ, ನಮ್ಮನೆ ಮುಂದೆನೆ ಈ ರೀತಿ ಮಾಡಿದ್ರಲ್ಲ ಜನ ಏನ್ ಅನ್ಕೊಳಲ್ಲ.
ನೆಕ್ಸ್ಟ್ ವೀಕಲ್ಲಿ ಕರ್ಕೊ ಬರ್ತೀನಿ ಆಮೇಲೆ. ಆಯ್ತು, ನೆಕ್ಸ್ಟ್ ವೀಕ್ ಕರ್ಕೊ ಬರ್ತೀನಿ ಅವನ್ನ, ನಿಮ್ ಕಾಂಕ್ರೀಟ್ ಒಂದು ಶುರು ಮಾಡಿಸ್ಕೊಡ್ತೀನಿ ಬಿಡಿ ಬೇಗ.
ಹಾ. ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ಈ ಅಭಿವೃದ್ಧಿ ಇದೆಯಲ್ಲ ಅದು ಯಾರು ಮರೆಯಕ್ಕಾಗಲ್ಲ.
ಹ್ಮ್
ಆ ದಿಕ್ಕಲ್ಲಿ ಸಾಗ್ಬೇಕು ನೀವು.
ಹ್ಮ್ ನೆಕ್ಸ್ಟ್ ವೀಕಲ್ಲಿ ಶುರು ಮಾಡಿಸ್ಕೊಡ್ತೀನಿ ಬಿಡಿ ಅದನ್ನ, ನಿಮ್ಮ ಮನೆದು.
ಆಯ್ತು ಆಯ್ತು ಆಯ್ತು, ನಮಸ್ಕಾರ.
ಆಯ್ತು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.